ಎಲ್ಲ chikku channel ವೀಕ್ಷಕರಿಗೆ ಸ್ವಾಗತ. ದಿನಕ್ಕೊಂದು ಮಾಹಿತಿಯ ಹಿಂದಿನ ವಿಷಯ ಜಂಕ್ ಫುಡ್ ಅಂದರೆ ಕುರುಕಲು ತಿಂಡಿ ಬಗ್ಗೆ. ಈಗಿನ ಕಾಲದ ಮಕ್ಕಳು, ಯುವಕ ಯುವತಿಯರು, ಹೆಂಗಸರು, ಗಂಡಸರು ಹಾಗೂ ವಯಸ್ಸಾದ ಅಜ್ಜ ಅಜ್ಜಿಯರಿಗೂ ಕುರುಕಲು ತಿಂಡಿ ಅಂದರೆ ಬಹಳ ಅಚ್ಚುಮೆಚ್ಚು. ರೆಡಿ ಟು ಹೀಟ್ ಹಾಗೂ ಇನ್ಸ್ಟೆಂಟ್ ಫುಡ್ಗಳದ್ದೇ ಕಾರುಬಾರು. ಆದರೆ ಅದರ ಹಿಂದಿನ ಕರಾಳ ಸತ್ಯ ನಮ್ಮ ಜನರಿಗೆ ಗೊತ್ತಿದ್ರೂ ಸಹ ಗಾಂಧಾರಿಗಳ ಥರ ಕಣ್ಣಿದ್ರೂ ಕುರುಡಾಗಿದ್ದಾರೆ. ಏನು ಮಾಡೋಕ್ಕಾಗುತ್ತೆ? ನಮ್ಮ ವಿಡಿಯೋ ಮೂಲಕ ಅದರ ದುಷ್ಪರಿಣಾಮ ತಿಳಿಸೋಣ. ಜಂಕ್ ಫುಡ್ ಅನೇಕ ರೋಗಗಳಿಗೆ ಆಹ್ವಾನ ನೀಡುತ್ತೆ. ಅಲ್ಲಿ ಬಳಸುವ ರಾಸಾಯನಿಕಗಳ ಬಗ್ಗೆ ಹೇಳಿದಷ್ಟೂ ಮುಗಿಯೋದಿಲ್ಲ. ಸಂಸ್ಕರಿಸಿದ ಪ್ಯಾಕ್ಡ್ ಆಹಾರಗಳಲ್ಲಿ ಸಕ್ಕರೆ, ಉಪ್ಪಿನಂಶ ಮತ್ತು ಕೊಬ್ಬು ಇರುತ್ತದೆ. ರುಚಿ ಹೆಚ್ಚಿಸಲು, ಕೆಡದಂತೆ ಇರಲು, ಆಕರ್ಷಕ ಬಣ್ಣ ನೀಡಲು ರಾಸಾಯನಿಕ ವಸ್ತುಗಳನ್ನು ಬಳಸ್ತಾರೆ. ರಾಸಾಯನಿಕಗಳ ಸೇವನೆಯಿಂದ ಅಧಿಕ ಕೊಬ್ಬಿನಂಶ ಶೇಖರಣೆಗೊಳ್ಳುತ್ತೆ. ಹೃದಯ ಸಂಬಂಧಿ ಕಾಯಿಲೆಗಳು ಬರುತ್ತೆ. ಈ ಆಹಾರ ಸೇವನೆಯಿಂದ ನಾನಾ ರೀತಿಯ ಕ್ಯಾನ್ಸರ್ ಬರುತ್ತೆ ಅಂತ ಗೊತ್ತಿದ್ರೂ pizza, barger, ಸ್ಯಾಂಡ್ವಿಚ್, ತಂಪು ಪಾನೀಯಗಳು ಎಂದರೆ ನಮ್ಮ ಜನರಿಗೆ ಆಸೆಯೋ ಆಸೆ. ಏನೇ ಆಗಲಿ ಜಂಕ್ ಫುಡ್ ಬಿಟ್ಟು ಆರೋಗ್ಯಕ್ಕೆ ಹಿತಕರವಾದ ನಮ್ಮ ರೈತರು ಬೆಳೆಯುವ ಸೊಪ್ಪು, ಸೆದೆ, ತರಕಾರಿ ತಿಂದು ನಮ್ಮ ರೈತರನ್ನು ಉದ್ಧಾರ ಮಾಡಿ ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ ನಮ್ಮ ವಿಡಿಯೋನ ಮುಗಿಸ್ತೇನೆ. ನನ್ನ ವಿಡಿಯೋ ನೋಡಿದ ನಿಮಗೆಲ್ಲ ಧನ್ಯವಾದ. ಲೈಕ್ ಮಾಡಿ, ಶೇರ್ ಮಾಡಿ. Thank you.